Hi friends, welcome to sahanakairuchi.
Hi friends,
ಇವತ್ತೇನು ಮಾಡೋದು ಮಮ್ಮಿ?
ಇವತ್ತ egg pakoda ಮಾಡೋಣಪ್ಪ.
Egg pakoda ಹೆಂಗೆ ಮಾಡೋದು ಅದು?
ಹಾಂ, ಅದು ಭಾಳ ಚಲೋ ಆಕವ. ಅದೊಂದು ಇಲ್ಲೆಲ್ಲ ಇಟ್ಟೇನೆ ಐಟಮ್ಸ್ ಎಲ್ಲ ಹಾಕ್ಯಾಕೆ ಮಾಡೋಣ ಅಂತ.
ಹ್ಞೂ
ಅದು ಹೆಂಗೆ ಮಾಡೋಣ, ಅದಕ್ಕೆ ಏನೇನು ಬೇಕಂತ ನೋಡ್ಕೊಂಬರೋಣ ಬರ್ರಿ ಫ್ರೆಂಡ್ಸ್.
ಬರ್ರಿ ಮಮ್ಮಿ.
ಹ್ಞೂ, ಹಸಿ ಕಡ್ಲಿ ಹಿಟ್ಟಪ್ಪ ಇದು.
ಈಗೇನ ಯಾವ ಹಿಟ್ಟಿದೆ? ಹಾಂ ಮಮ್ಮಿ.
ಒಂದು ಬಟ್ಲ ಅಷ್ಟು ಇದನ್ನು ತೊಗೊಂಡೆ ನಾನು.
ಹ್ಞೂ
ಆಮ್ಯಾಗ ಅಕ್ಕಿ ಹಿಟ್ಟು.
ಅಕ್ಕಿ ಹಿಟ್ಟು, ಅಕ್ಕಿ ಮಿಕ್ಸಿನಾಗ ಹಾಕೊಂಡಿದ್ದೆ.
ಹಾಂ ಹಾಂ, ಅಕ್ಕಿ ಹಿಟ್ಟು ಇದು.
ಹ್ಞೂ
ಇದನ್ನು ತೊಗೊಂಡಿನಿ. ಆಮ್ಯಾಗ ಇದು ಸಣ್ಣ ಬಟ್ಟಲೆ ಒಂದು ಬಟ್ಲಪ್ಪ ಇದು. ಇದು ದೊಡ್ಡ ಬಟ್ಟಲೆ ಒಂದು ಬಟ್ಲ.
ಹ್ಞೂ
ಹಸಿ ಕಡ್ಲಿ ಹಿಟ್ಟು ದೊಡ್ಡ ಬಟ್ಟಲೆ ಒಂದು ಬಟ್ಲ, ಅಕ್ಕಿ ಹಿಟ್ಟು ಸಣ್ಣ ಬಟ್ಲೆ ಒಂದು ಬಟ್ಲ. ಆಮ್ಯಾಗ ಅದ್ರೊಳಗೆ ದೊನ್ನೆ ಮೆಣಸಿನ್ಕಾಯಿ ಹಾಕೊಳತ್ತೇನಪ್ಪ ಈಗ.
ಹ್ಞೂ ಸ್ವಲ್ಪ ಕ್ಯಾಬೇಜು ಬಿತ್ತದ.
ಹಾಂ, ಇದು ಕ್ಯಾಬೇಜನ್ನು ಹಾಕ್ಕೊಳ್ಳೋಣ.
ಹ್ಞೂ
ಅಂದ್ರೆ ನಮ್ದು ಬಜ್ಜಿ ಮಸ್ತ್ ಹಾಕೋ, ಚಲೋ ಆಕೈತಿ.
ಮಸ್ತ್ ಆಕೈತಿ.
ಇದು ಒಂದು ಉಳ್ಳಾಗಡ್ಡೆ ದೊಡ್ಡದ, ಅದನ್ನು ಸಣ್ಣಾಗಿ ಹೆಚ್ಚಿ ಹಾಕ್ಕೊಳಕತ್ತೀನಿ.
ಹಾಂ. ಹ್ಞೂ
ಆಮ್ಯಾಗ ಇದು
ಹ್ಞೂ
ಕೊತ್ತಂಬರಿನ ಹಾಕ್ಕೊಳಕತ್ತೀನಿ.
ಹ್ಞೂ
ಕೊತ್ತಂಬರಿ ಎಷ್ಟು ಹಾಕೋತಿ ಅಷ್ಟು ಚಲೋ ಆಕೈತಿ ನೋಡಿ ಸ್ವಲ್ಪ ಬಜ್ಜಿ ಮಸ್ತ್ ಹಾಕೋ.
ಹೌದು ಹೌದು, ಕೊತ್ತಂಬರಿ ಬಜ್ಜಿ ಹಾಕಿದ್ ಬರ್ತೈತೆ ಮತ್ತದು.
ಇಲ್ಲ, ಮಸ್ತ್ ಹಾಕೋ, ಬಜ್ಜಿನ ಚಲೋ ಹಾಕೋ. ಆಮ್ಯಾಗ ಇದು 2 ಮೆಣಸಿನ್ಕಾಯಿ ಸಣ್ಣಾಗಿ ಹೆಚ್ಕೊಂಡೇನಿ, ಇದನ್ನು ಹಾಕ್ಕೊಳಕತ್ತೀನಿ.
ಹ್ಞೂ ಹ್ಞೂ ಮಮ್ಮಿ ಅದೇನೆ?
ಇದು ನೋಡಪ್ಪ, ಇದು ಕಾಳು ಮೆಣಸು. ಇದು ಕಾಳು ಮೆಣಸಿನ ಪುಡಿ ಅರ್ಧ ಸ್ಪೂನ್ ಅಷ್ಟು ಹಾಕ್ಕೊಳತ್ತೀನಿ ನೋಡಿ ಸ್ವಲ್ಪ.
ಹ್ಞೂ
ಅಂದ್ರೆ ನಾವು ಹಸಿ ಮೆಣಸಿನ್ಕಾಯಿನೇ ಹಾಕ್ಕೊಂಡೀವಲ್ಲ, ಕಾಳು ಮೆಣಸಿನ ಪುಡಿನೂ ಹಾಕ್ಕೊಳ್ಳೋಣ ಸ್ವಲ್ಪ.
ಹ್ಞೂ ಹಾಂ,
ಆಮ್ಯಾಗ ಇದು ಚಿಲ್ಲಿ ಫ್ಲೇಕ್ಸ್, ಹಾಂ, ಅದೊಂದು ಸ್ವಲ್ಪ ಹಾಕೋತೇನೆ ನೋಡಿ
ಚಿಲ್ಲಿ ಫ್ಲೇಕ್ಸ್ ಅಂದ್ರೆ ಒಣ ಮೆಣಸಿನ್ಕಾಯಿ ಅದ
ಪುಡಿ. ಆಮ್ಯಾಗ ಇದು ಸೋಡಾ ಅರ್ಧ ಸ್ಪೂನ್ ಅಷ್ಟು ಹಾಕೊಳತ್ತೇನೆ. ಹಸಿಬೇಳೆ ಕಡ್ಲೆ ಹಿಟ್ಟು ನಾವೇನು ಹಾಕೋತೀವಲ್ಲ, ಅದಕ್ಕೆ ಸೋಡಾ ಇರಬೇಕು, ಅಂದ್ರೆ ಉಬ್ಬುತ್ತಾವು, ಮಸ್ತನು ಹಾಕೋ.
ಹಾಂ, ಅಂದ್ರೆ ಉಬ್ಬುತ್ತಾವ ಮಸ್ತು ನಾಲ್ಕು.
ಹಾಂ, ಆಮ್ಯಾಗ ಇದು ಅಜ್ವಾನ ಅಬ್ಡ ಜಬಡ ಕುಟ್ಟಿದ್ದಿದ್ದು. ಇದು ಹವೇಜ್ ಇದು ಹವೇಜ್ ನೋಡಿ, ಒಂದು ಸ್ಪೂನ್ ಅಷ್ಟು ಅಜ್ವಾನ.
ಅಬ್ಜಾಡ ಅದ ಮತ್ತೇನ ನೀ ಅಬ್ಜಾ ಏನ ಅಂತಲ್ಲ ಮಮ್ಮಿ?
ಅಜ್ವಾನ ಐತಿ ಈಗ.
ಅಲ್ಲ, ಅಬ್ಜಾ ಬಜಾ ಇದ ತಿಕ್ಕಿದಿ,
ಇದು ಅಬಡ ಜಬಡ, ಅಬಡ ಜಬಡ ಇದು ನೋಡ.
ಅಬಡ ಜಬಡ ಏನದ
ಈಗ ಅಜ್ವಾನ ಇದು, ಅಜ್ವಾನನ ಈಗ ಹಾಕೊಳತ್ತೀನಿ ನೋಡಿ ಕೈಲಿ ತಿಕ್ಕಿ.
ಇದ ಅಬ್ಜ,
ಅಂದ್ರೆ ನಮ್ದು ಬಜ್ಜಿ ಮಸ್ತ್ ಹಾಕೋ. ಒಂದು ಸ್ವಲ್ಪ ಜೀರಿಗೆನೂ ಹಾಕ್ಕೋತೀನಿ, ಒಂದು ಅರ್ಧ ಸ್ಪೂನ್ ಅಷ್ಟು, ಇಲ್ಲ ತಿಕ್ಕಂಗಿಲ್ಲ ಇದು.
ಇದು ಸ್ವಲ್ಪ ತಿಕ್ಕಿ ಬಿಡ.
ಆಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪು,
ಇದಂತರ ತಿಕ್ಕಿದ್ದೇ ಇರ್ತೈತಿ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳಕತ್ತೀನಿ. ಆಮ್ಯಾಗ ಇದಕ್ಕೆ ಮೇನ್ ಬೇಕಾಗಿದ್ದೇನಪ್ಪ, ತತ್ತಿ.
ತತ್ತಿ
ತತ್ತಿ ಈಗ 3 ತತ್ತಿ ಒಡೆದು ಹಾಕೋತೇನೆ ನೋಡಿ ನಾನು. ನೋಡಪ್ಪ, ಈಗ 3 ತತ್ತಿ ಒಡೆದು ಹಾಕೋತೇನೆ ನಾನು.
ಹ್ಞೂ ಹಾಕು ಮಮ್ಮಿ.
ಈಗ ನೋಡ್ರಿ, ಇದು ಎಲ್ಲ ಪುಡಿ ಮಿಕ್ಸ್ ಮಾಡ್ಕೋತೀನಿ. ಈಗ ಮಿಕ್ಸ್ ಮಾಡ್ಕೋತೀನಿ ನೋಡಪ್ಪ. ಇದು
ಕೈಲಿ.
ಕೈಲೇನ ಅಂದ್ರನ ಚಲೋ ಆಕೈತಿ ಇದು, ಸ್ಪೂನ್ಗೇನು ತೊಗೋಬಾರ್ದು ಇದಕ್ಕೆ, ಕೈಲೇನ ಮಿಕ್ಸ್ ಮಾಡ್ಕೋಬೇಕೆಲ್ಲ.
ಹ್ಞೂ ಹೌದು ಹೌದು. ಹಾಂ
ಹ್ಞೂ ಸುಲ್ತಾನ ನೋಡಿ, ನಾವು ಮೂರ ಮೂರ ತೊಗೊಂಡಿದ್ವಿ ತತ್ತಿ ಇದಕ್ಕೆ.
ಮಮ್ಮಿ. ಹಾಂ ಹಾಂ,
5 ತತ್ತಿ ಇಡ್ಸಿದ್ವಿ ಇದಕ್ಕೆ.
ನೀ ಮೂರಂದಿ ಆಮ್ಯಾಗ ಐದು ಹಾಕಿದ್ದೀನಿ.
5 ಹಾಕಿದ್ನಿಪ್ಪ.
ಯಾಕಂದ್ರೆ ನಮ್ದು ಹಿಟ್ಟು ಒಂದು ಸ್ವಲ್ಪ ಹಚ್ಚಿಲ್ಲ ಹಚ್ಚಿಲ್ಲ, ಅದು ಪೂರ ತತ್ತಿ ಒಳಗೆ ಮಿಕ್ಸ್ ಮಾಡಿದ್ದಿದ್ದು.
ಒಂದು ಹನಿ ನೀರು ಹಚ್ಚಿಲ್ಲ ನೋಡ್ರಿ ಅದಕ್ಕೆ.
ಯಾಕಂದ್ರೆ ಈಗ ತತ್ತಿ ಒಳಗೆ ಇದು ಮಿಕ್ಸ್ ಮಾಡೋದಿದೆ.
ತತ್ತಿ ಬಜ್ಜಿನ ಮತ್ತದ.
ತತ್ತಿ ಬಜ್ಜಿ ಅಂದ್ರೆ ತತ್ತಿ ಒಳಗೆ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋದಿದೆ.
ಹ್ಞೂ
ಈಗ ನೋಡಿ ಎಲ್ಲ ಚಲೋ ಹೊತ್ನ್ಯಾಗ ಕಲ್ಸಾಕತ್ತೆ ನೋಡಿ ನಾನು.
ಹ್ಞೂ
ಇದನ್ನು 5 ನಿಮಿಷ ನೆನಕಾಗಿ ಬಿಟ್ಬಿಡೋಣ ಇದನ್ನು.
ಹ್ಞೂ
ಅಂದ್ರೆ ನಮ್ದು ಹಿಟ್ಟೆಲ್ಲ ಮಿಕ್ಸ್ ಚಲೋ ಆಕೈತಿ, ಮಸ್ತ್ ಆಕೈತಿ.
ಮಿಕ್ಸ್ ಆಕೈತಿ, ಮಸ್ತ್ ಆಕೈತಿ ಬಜ್ಜಿ. ಮಮ್ಮಿ, ಎಣ್ಣೆ ಬಿಸಿ ಆಗೈತಿ, ಬಿಟ್ಟು ಬಿಡ ಆಮ್ಲೆಟ್.
ಎಣ್ಣೆ ಬಿಸಿ ಮಾಡಕ್ಕೆ ಬಿಸಿ ಆಗಿ ಆಮ್ಲೆಟ್ ಎಲ್ಲಿದೆ?
ಆಮ್ಲೆಟ್ ಬಜ್ಜಿ. ಹಾಂ,
ಬಜ್ಜಿ ಇದು ಪಕೋಡ.
ಪಕೋಡ ಪಕೋಡ ಚಾನು ಮಾಡಿ.
ನೋಡಿ ಎಷ್ಟು ಚಲೋ ಬರತ್ತೆ ನೋಡಿ ನಮ್ಮ ಪಕೋಡ. ಚಾ ಒಳಗೆ ಅಂಕರ್ ಸೂಪರ್ ನೋಡಪ್ಪ ಇದು.
ಹ್ಞೂ
ಚಾ ಒಳಗೆ ಆತು ಅನ್ನ ಸಾರು ಎಡ ಇದ್ದಾಗ ಮಸ್ತ್ ಟೇಸ್ಟ್ ಕೊಡ್ತಾ ನೋಡಿ.
ಹ್ಞೂ
ಇವತ್ತು ಪಲ್ಯ ಮಾಡಿರಲ್ ಪಪ್ಪು?
ಪಲ್ಯ ಮಾಡೇ ಸಾನ್ಯಾ.
ಸಾನಿಯಾ ಎಲ್ಲೇ ತಿಂತಾಳ.
ಸಾನಿ ನೋಡಿ ವಾಸನೆಗೆನ ಬಂದ್ಬಿಟ್ಟಾಳಾಗ್ಲೇ.
ನಾ ಆಗಲೇನ ಬಂದಿದ್ದೆ ಪಪ್ಪು, ಒಂದ್ ಸ್ವಲ್ಪ ಇಂಪಾರ್ಟೆಂಟ್ ಕೆಲಸ ಇತ್ತು, ಹೋಗಿದ್ದೆ ನಾ.
ಹೌದೇನು ಸಾನಿ? ಹೋಗ್ಬಿಟ್ಟೆ ನೀನಾಗ್ಲೇ.
ಹ್ಮ್.
ಸಾಕ್ ಬಿಡು ಮಮ್ಮಿ, ಅದ್ರ ಜಾಗ ಇಲ್ಲ ಮಮ್ಮಿ, ಸಾಕೆ, ಹೊರಗೆ ಬರ್ತಾವ ಮತ್ತೆ.
ಈಗ ವಾಸನೆಗೆ ಒಟ್ಟು ಬಂದಿಲ್ಲ. ಐತೆ ಐತಿ ಬಿಡೋಣ ಅದಕ್ಕೆ. ಇಲ್ಲ ಇಲ್ಲ ಐತಿ ಜಾಗ.
ವಾಸನಿಗೆಲ್ಲ ಎಣ್ಣೆ ಘಾಟ್ ಮ್ಯಾಲ್ ಸಂಗ ಬರಾಕತ್ತಿತ್ತು, ನನಗೆ ಗೊತ್ತಾಗ್ತ ಏನೋ ಮಾಡತ್ತಾರ ಬರ್ರಿ ಅಂತೇಳಿ ಬಂದೆ ನಾ.
ಎಣ್ಣೆಗೆ ಆಟ ಗೊತ್ತಾಯ್ತಲ್ಲ.
ಮಮ್ಮಿ ಸಾಕೆ,
ಹಾಂ, ಇವನ್ನೆಗ ಹೊಳಿಸಿ ಹಾಕೊಂಬಿಡ್ತೇನೆ ನೋಡಪ್ಪ ನಾನು.
ಹಾಕೊಂಡ್ಬಿಡು ಮಮ್ಮಿ. ಕೆಂಪ್ ಆಗ್ಬೇಕು ತಡಿ ಮಮ್ಮಿ, ಅವು
ಹಾಕೋ ಹಾಕೋ ಸ್ವಲ್ಪ ಹೊಳಿಸಿ ಹೊಳಿಸಿ ಹಾಕೋಬೇಕಿಲ್ಲ ಅಂದ್ರೆ ಅವು ಹೊತ್ತವು.
ಹೊತ್ತ ಅಂದ್ರೆ ಕರ್ಗ ಹಾಕವ.
ಈ ಕೆಂಪು ಆಗ್ಯಾವ ಬಜ್ಜಿ ಇವ ಎಲ್ಲ ಇದು ಆಗ್ಯಾವು, ತಕೊಂಬಿಡ್ತೇನೆ ನೋಡಪ್ಪ ಈ ಬಜ್ಜಿ.
ಹಾಂ ಹಾಂ ಮಮ್ಮಿ.
ಇದೇ ಥರ ಇಷ್ಟು ಬಜ್ಜಿನೂ ಮಾಡ್ಕೊಂಬಿಡೋಣ.
ಹಾಂ ಮಮ್ಮಿ, ಬಜ್ಜಿ ಆಗ್ಯಾವ, ಅಂಡ ಬಜ್ಜಿ ಮಸ್ತ್ ಆಗ್ಯಾವ.
ಬಜ್ಜಿ ಆದಪ್ಪ ನೋಡಿ ಎಷ್ಟು ಚಲೋ ಆಗ್ಯಾವ, ಎಷ್ಟು ಮಸ್ತಾಗಿ ಬಂದ ನೋಡಿ ನಮ್ಮ ಬಜ್ಜಿ.
ಒಂದು ತಿಂದು ಹೇಳ್ಬಿಡ ಫ್ರೆಂಡ್ಸಿಗೆ.
ನೋಡಿ ಎಷ್ಟು ಮೆತ್ತ ಮೆತ್ತಗಾಗ್ಯಾವ ನೋಡು, ಒಳಗೆ ಎಷ್ಟು ಮಸ್ತಾಗಿ ಬಂದವು ನೋಡಂತ ಹೇಳಿ ಅಂತೀನಿ.
ಹ್ಞೂ ಹೆಂಗಾಗ್ಯಾವ?
ಮಸ್ತ್ ಆಗ್ಯಾವ ನೋಡಿ ಸುಲ್ತಾನ್, ಭಾರಿ ಆಗ್ಯಾವ ನೋಡಿ.
ಮಸ್ತ್ ಆಗ್ಯಾವ ನೋಡಿ ಫ್ರೆಂಡ್ಸ. ನಾವು ಮಾಡಿದಂಥ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದರೆ ನಮ್ಮ ವಿಡಿಯೋಗೊಂದು ಲೈಕ್ ಮಾಡಿರಿ, ಆಮ್ಯಾಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಆಮ್ಯಾಗ ಶೇರ್ ಮಾಡಿರಿ ಫ್ರೆಂಡ್ಸ್.